ಈ ಆರಂಭದ ಇತಿಹಾಸಕಾರರು ಏನಿದ್ದಾರೆ, ಬ್ರಿಟಿಷ್ ಇತಿಹಾಸಕಾರರು ಗಂಗರನ್ನು ಚೇರ ಅಂತಲೇ ಗುರುತಿಸಿದ್ದಾರೆ ಅವರು.
ಹ್ಮ್ ಹ್ಮ್
ಗಂಗರ ಶಾಸನಗಳನ್ನು ಚೇರ ಇನ್ಸ್ಕ್ರಿಪ್ಷನ್ಸ್ ಅಂತಲೇ ಅವ್ರು ಗುರುತಿಸಿರ್ತಕ್ಕಂಥದ್ದು.
ಹ್ಮ್
ಹೀಗಾಗಿ ಆ ಕನ್ಫ್ಯೂಸ್ ಇದ್ದೇ ಇದೆ ಅದು.
ಹ್ಮ್ ಹ್ಮ್
ಅಶೋಕ ಮೌರ್ಯನ ಶಾಸನದಲ್ಲಿ ಗಡಿಯ ಪ್ರಾಂತ್ಯವಾಗಿತ್ತು ಅಂತ ಹೇಳ್ತಾನೆ ಅವನು, ಕೇರಳ ಪುತ ಅಂತ ಹೇಳ್ತಾನೆ.
ಹ್ಮ್
ಸೊ ಕೆ ಅಂದರೆ ಅವನ ಕಾಲಕ್ಕೆ ಇನ್ನೂ ಕಕಾರ ಇತ್ತದು.
ಹ್ಮ್
ಅಂದರೆ ಎರಡು ಸಾವಿರದ ಮುನ್ನೂರು ವರ್ಷಗಳ ಹಿಂದೆ ಕಕಾರವೇ ಬಳಸೇ ಬಳಸ್ತಾ ಇದ್ರು ಅದನ್ನು. ಸೊ ಕಕಾರ ಮುಂದೆ ಈ ತಮ ತಮಿಳು, ತೆಲುಗು ಮತ್ತು ಈ ಮ ಮತ್ತು ಮಲಯಾಳದಲ್ಲಿ ಈ ಗಕಾರವಾಗಿ ಇದು ಚಕಾರವಾಗಿ ಬದಲಾವಣೆ ಆಗಿಬಿಡುತ್ತೆ.
ಹ್ಮ್ ಹ್ಮ್
ಭಾಳ ಪ್ರಾಚೀನವಾದ ಇತಿಹಾಸದಲ್ಲಿ ತಾನು ಎಂಬತಕ್ಕಂಥದ್ದು ಅಲ್ಲಿ ಕಡಿಮೆ ಇತ್ತು. ಅಂದರೆ ತಾನು ತನಗೆ ಎಂಬತಕ್ಕಂಥದ್ರ ಬಗ್ಗೆ ಅವರು ಹೆಚ್ಚಿಗೆ ಗಮನ ಕೊಟ್ಟಿರಲಿಲ್ಲ.
ಹ್ಮ್ ಹ್ಮ್
ಅದಕ್ಕೆ ಅವ್ರು ಯಾರ ಅರಮನೆಗಳು ಇವತ್ತಿಗೂ ಉಳಿದು ಬರಲಿಲ್ಲ. ಸಾಮ್ರಾಜ್ಯದ ಬೇರೆ ಬೇರೆ ಕುರುಹುಗಳು ಅಂದರೆ ಎಲ್ಲೂ ಯಾವ ರಾಜ್ಯದ್ದು ಎಲ್ಲೂ ಸಿಕ್ಕಿಲ್ಲ ನಿಮಗೆ. ಇವತ್ತು ಆ ಪುಲಕೇಶಿ ಅರಮನೆ ಎಲ್ಲಿತ್ತು ಹುಡುಕ್ತೀರೇನು?
ಹ್ಮ್.
ಜನೋಪಯೋಗಿ ಕೆಲಸವೇ ಶಾಶ್ವತ ಆಗ್ತಕ್ಕಂಥದ್ದು. ಇದು ಭರತಖಂಡದ ಇತಿಹಾಸದ ರಾಜರ ಒಂದು ಗುಣಗಳಿವು.